ಬಹು ಕುತೂಹಲ ಕೆರಳಿಸಿದ್ದ ರಾಜ್ಯದ ಎರಡನೇ ದೊಡ್ಡ ಮಹಾನಗರ ಪಾಲಿಕೆ ಎನಿಸಿಕೊಂಡಿರುವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಇಪ್ಪತ್ಮೂರನೇ ಅವಧಿಯ ಪಾಲಿಕೆಯ ಮೇಯರ್ ಹಾಗೂ ಉಪಮೇಯರ್ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಬಿಜೆಪಿ ಮತ್ತೊಮ್ಮೆ ಪಾಲಿಕೆ ಗದ್ದುಗೆ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಬಿಜೆಪಿ ಮೇಯರ್ ಅಭ್ಯರ್ಥಿ ರಾಮಣ್ಣ ಬಡಿಗೇರ್ ಅವರು ನಲವತ್ತೇಳು ಮತಗಳನ್ನು ಪಡೆದು ಗೆಲುವು ದಾಖಲಿಸಿದರೆ, ಕಾಂಗ್ರೆಸ್ನ ಮೇಯರ್ ಅಭ್ಯರ್ಥಿ ಇಮ್ರಾನ್ ಯಲಿಗಾರ ಅವರು ಮೂವತ್ತಾರು ಮತಗಳನ್ನು ಪರಾಭವಗೊಂಡರು.
ಏ ಮೊಬೈಲ್ ತೆಗೀರಿ, ಹಲೋ.
ಬಿಜೆಪಿ ಅಭ್ಯರ್ಥಿ ರಾಮಣ್ಣ ಬಡಿಗೇರ್ ಅವರ ಪಾಲಿಕೆ ಸದಸ್ಯರು ಕೈ ಎತ್ತುವ ಮೂಲಕ ಮತ ಹಾಕಿ ಸ್ಪಷ್ಟ ಬಹುಮತ ಸೂಚಿಸಿದರು. ಬಿಜೆಪಿ ಉಪಮೇಯರ್ ಅಭ್ಯರ್ಥಿ ದುರ್ಗಮ್ಮ ಬಿಜವಾಡ ಅವರು ನಲವತ್ತೇಳು ಮತಗಳನ್ನು ಪಡೆದು ಉಪಮೇಯರ್ ಆಗಿ ಆಯ್ಕೆಯಾದರು. ಪಾಲಿಕೆ ಸದಸ್ಯರು ಕೈ ಎತ್ತುವ ಮೂಲಕ ಬೆಂಬಲ ವ್ಯಕ್ತಪಡಿಸಿದರು. ಕಾಂಗ್ರೆಸ್ನ ಉಪಮೇಯರ್ ಅಭ್ಯರ್ಥಿಯಾಗಿದ್ದ ಮಂಗಳಾ ಹಿರೇಮನಿ ಅವರು ಮೂವತ್ತಾರು ಮತಗಳನ್ನು ಪಡೆದು ಪರಾಭವಗೊಂಡರು. ಮೇಯರ್ ಸ್ಥಾನ ಹಿಂದುಳಿದ ವರ್ಗ ಅ ಹಾಗೂ ಉಪಮೇಯರ್ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾಗಿತ್ತು. ಮುಂಜಾನೆ ನಾಮಪತ್ರ ಸಲ್ಲಿಕೆ ಕಾರ್ಯದ ನಂತರ ನಾಮಪತ್ರ ಪರಿಶೀಲನೆ, ನಾಮಪತ್ರ ಹಿಂಪಡೆಯುವ ಇತ್ಯಾದಿ ಪ್ರಕ್ರಿಯೆಗಳು ನಡೆದ ಬಳಿಕ ಮಧ್ಯಾಹ್ನ ಪಾಲಿಕೆ ಸದಸ್ಯರು ಕೈ ಎತ್ತುವ ಮೂಲಕ ಮೇಯರ್ ಹಾಗೂ ಉಪಮೇಯರ್ ಆಯ್ಕೆ ಮಾಡಿದರು. ಚುನಾವಣೆಯ ಪ್ರಕ್ರಿಯೆಯನ್ನು ಬೆಳಗಾವಿ ವಿಭಾಗದ ಪ್ರಾದೇಶಿಕ ಆಯುಕ್ತರಾದ ಎಸ್ ಬಿ ಶೆಟ್ಟೆಣ್ಣವರ ಅವರು ಮೇಯರ್ ಹಾಗೂ ಉಪಮೇಯರ್ ಚುನಾವಣೆ ನಡೆಸಿಕೊಟ್ಟರು. ಮೊದಲ ಬಾರಿ ಮೇಯರ್ ಆದ ರಾಮಣ್ಣ ಬಡಿಗೇರ ಮಾತನಾಡಿ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರವನ್ನು ರಾಜ್ಯದಲ್ಲಿಯೇ ಮಾದರಿ ನಗರವನ್ನಾಗಿ ಮಾಡುವ ಮಹದಾಸೆ ಇದ್ದು, ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುವೆ ಎಂದರು.
ಎಲ್ಲ ಸದಸ್ಯರು ಇವತ್ತೇನು ನನಗೊಂದು ಜವಾಬ್ದಾರಿ ಏನು ಕೊಟ್ಟಿದ್ದಾರೆ, ಅದಕ್ಕೆ ನಾನು ನನ್ನ ವೈಯಕ್ತಿಕ ವತಿಯಿಂದ ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಮಹಾಪೌರ ಸ್ಥಾನ ಅಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಬಹಳ ಜವಾಬ್ದಾರಿ ಕೆಲಸ. ನನಗಿದು ಅರಿವದ, ಇಪ್ಪತ್ತಾರು ವರ್ಷದ ನನಗೆ ಅನುಭವ ಅದ. ಅದು ನಾನು ಈಗಾಗಲೇ ಜಲವಂತ ಸಮಸ್ಯೆ ಅಂದ್ರೆ ಈಗಾಗಲೇ ನಡೆಯುವಂಥದ್ದು ಡೆಂಗೂದು, ಡೆಂಗೂ ಜ್ವರದ್ದು, ಆಮ್ಯಾಗ ನೀರು, ಕುಡಿಯುವ ನೀರಿಂದ ಕುಡಿಯುವ ನೀರಿಂದ ಈಗಾಗಲೇ ಬಹಳ ವಿಳಂಬ ಆಗ್ತದೆ. ಈಗಾಗಲೇ ನಾನು ಪ್ರಹ್ಲಾದ್ ಜೋಶಿ ಅವರು ಒಂದು ತಾಸಿಂದ ಸೂಚನಾ ಕೊಟ್ಟಿದ್ದಾರೆ. ಮೊದಲು ಅದಕ್ಕೆ ಆದ್ಯತೆ ಕೊಟ್ಟು ಆ ನೀರಿಂದ ಸಮಸ್ಯೆ ಬಗೆಹರುವಂತ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ನನ್ನ ಅದು ಕನಸು ಅದಾವ. ಪ್ರತಿ ಜೂನಲ್ಗೆ ಪ್ರತಿ ಜೂನಲ್ಗೆ ನಾನು ಕುಂದುಕೊರತೆ ಸಭೆ ಮಾಡ್ತೇನೆ. ಅಂದ್ರೆ ಯಾರು ಟ್ಯಾಕ್ಸ್ ಇರ್ಬೋದು, ಟ್ಯಾಕ್ಸ್ ತುಂಬುವರ್ದು ಇರ್ಬೋದು, ಟ್ಯಾಕ್ಸ್ ವ್ಯಾಪ್ತಿಗೆ ಒಳಪಡುವುದಿರ್ಬೋದು, ನೀರು ಸುತ್ತಿರ್ಬೋದು, ಆ ಜೂನಲ್ ವ್ಯಾಪ್ತಿ ಒಳಗೆ ಅಲ್ಲೇ ಕುಂದುಕೊರತೆ ಸಭೆ ಮಾಡಿ ಜನರಿಗೆ ಮುಟ್ಟಿಸುವಂತ ಒಂದು ಗುರಿ ಹೊಂದ್ಕೊಂಡಿದ್ದೇನೆ. ಆಮ್ಯಾಗ ನಮ್ದೆಲ್ಲ ಈಗ ಅನಧಿಕೃತ ಬಡಾವಣೆಗಳು ಯಾರು ಟ್ಯಾಕ್ಸ್ ತುಂಬುವಂತ ಬರ್ತಾ ಇದ್ದಾರೆ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಬಹಳ ಕೂಗದ. ಅದನ್ನ ಮೇಳ ಟೈಪ್ ಮೇಳ ಟೈಪ್ ಪ್ರತಿ ಜೂನಲ್ಲಿ ಒಳಗ ಮೇಳ ಟೈಪ್ ಮಾಡಿ ಅದನ್ನ ಟ್ಯಾಕ್ಸ್ ವ್ಯಾಪ್ತಿಗೆ ಅವ್ರಿಗೆ ತರುವಂತದ್ದು, ಅವ್ರಿಗೆ ತೊಂದರೆ ಆಗ್ಲಂತ ಕೆಲಸ ಇವೆಲ್ಲ ಗುರಿ ಅಂದ್ಕೊಂಡಿದ್ದೇನೆ. ಮತ್ತೆ ಈಗಾಗಲೇ ನಮ್ಮ ಮಹಾನಗರ ಪಾಲಿಕೆಯಿಂದ ನಮಗ ಸರ್ಕಾರದ ಬರುವಂತ ಬಾಕಿ ಬಾಕಿ ಅನುದಾನ, ಸರ್ಕಾರ ಕೇಳುವಂತ ಬಾಕಿ ಅನುದಾನದ ಬಗ್ಗೆ ಸ್ಥಳೀಯ ಶಾಸಕರು ಎಲ್ಲಾ ಪಾರ್ಟಿಯವರು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅವರು ಮತ್ತು ನಮ್ಮ ಸದಸ್ಯರು, ನಮ್ಮೆಲ್ಲ ಏನು ಹಿರಿಯ ಸದಸ್ಯರು ಅದಾರೆ, ಅವ್ರೆಲ್ಲರೂ ಕಟ್ಕೊಂಡು ಒಂದು ಸಭೆ ಮಾಡ್ತೀನಿ.
ಪ್ರತಿ ಮೂರು ತಿಂಗಳು ಸಭೆ ಮಾಡ್ತೀನಿ. ಆ ಅದರೊಳಗೆ ವಿಷಯ ಮಂಡನೆ ಮಾಡಿಕೊಂಡು ಒಟ್ಟಾರೆ ನಿಯೋಗ ವತಿಯಿಂದ ಹೋಗಿ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಿ ನಮ್ಮ ಅನುದಾನ ಇರ್ಬೋದು, ಸರ್ಕಾರದಾಗೆ ವಿಲೇವಾರಿ ಆಗ್ಲಂತ ಕಡತ ಇರ್ಬೋದು, ಮಾನ್ಯ ಆಯುಕ್ತರಿಗೂ ನಾನು ಸಹಕಾರ ಕೊಡ್ರಿ ಅಂತ ಈಗಾಗಲೇ ನಾನು ಕೇಳಿದ್ದೇನೆ. ಎಲ್ಲರೂ ಅವರು ನೀವು ಕೆಲಸ ಮಾಡ್ತೀವಿ, ನಾವು ನಿಮಗೆಲ್ಲ ನಮ್ಮ ನಮ್ಮ ಅಧಿಕಾರಿ ವರ್ಗದವರು ನಾವು ಕೊಡಕ್ಕೆ ರೆಡಿ ಅಂದಾರೆ. ಇವನ್ನೆಲ್ಲ ಗುರಿ ಇಟ್ಕೊಂಡು ನಾನು ಕೆಲಸ ಮಾಡೋಕ್ಕೆ ನಾ ಬದ್ಧದೇನಂತ ಇವತ್ತು ಈ ಈ ಸ್ಥಾನ ಅಲಂಕರಿಸಿದ್ದೇನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಗೌನ್ ಸಂಸ್ಕೃತಿ, ಗೌನ್ ಗೌನ್ ಹಾಕೊಂಡಿದ್ರಲ್ಲ ನಿಮ್ಮದೇ ಮೇಯರ್, ಈ ಹಿಂದಿನ ಇಬ್ಬರು ಮೇಯರ್ ಬ್ರಿಟಿಷ್ ಸಂಸ್ಕೃತಿ ಇದನ್ನ ನಾವು ಹಾಕಂಗಿಲ್ಲ ಅಂತ ಹೇಳಿದ್ರು. ನೀವು ಅದನ್ನ ಉಲ್ಲಂಘನೆ ಮಾಡ್ತೀರಾ ಹೇಗೆ ಸರ್? ನಿಮ್ಮವರೇ ಮಾಡ್ಕೊಂಡಿದ್ದಂತ
ಸರ್, ಉಲ್ಲಂಘನೆ ಅಂತ ಪ್ರಶ್ನೆ ಇಲ್ಲ. ಅದು ಈ ಗೌನ್ ಇರೋದು ಈ ಮೇಯರ್ ಕುರ್ಚಿಗೆ, ಮೇಯರ್ ಕುರ್ಚಿಗೆ ಅದಕ್ಕೆ ನಾ ಹಾಕಿದ್ದೇನೆ. ಉಳ್ಕಿದ್ ನನಗೆ ಯಾವ್ದು ಗೊತ್ತಿಲ್ಲ.
ಅಲ್ಲ, ಇಲ್ಲಿ ನಿಮ್ಮವರೇ ನಿಮ್ಮವರೇ ಹಾಕಿರ್ಲಿಲ್ಲ,
ಉಳ್ಕಿದ್ದು ಹಾಕ್ಯಾರೋ ಬಿಟ್ರೆ ನನ್ ನನಗೆ ಅದು ಕೇಳೋಂಗಿಲ್ಲ.
ನಿಮ್ಮವರೇ ಅದನ್ನ.
ನಾನು ಈ ಕುರ್ಚಿಗಾಗಿ ಇದು ಗೌನ್ ಅದ, ಅದಕ್ಕೆ ನಾನು ಅದಕ್ಕೆ ಗೌರವ ಕೊಟ್ಟಿದ್ದೇನೆ.
ಕಂಟಿನ್ಯೂ ಹಾಕ್ತೀರಿ ಸರ್ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಅದು ಪಾಲ್
ಹೌದು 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 ಹೌದು.
ಅದು ಅವ್ರ ವೈಯಕ್ತಿಕ ಅಂತೀರಾ ಸರ್ ಅದು?
ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಂಗಿಲ್ಲ. ನನಗೆ ಈ ಕುರ್ಚಿಗೆ ಈ ಗೌನ ಐತೆ, ಅದಕ್ಕೆ ನಾ ಹಾಕಿದ್ದೇನೆ. ಇದನ್ನ ಪ್ರತಿ ಜೀವಿಗೂ ಹಾಕ್ತೇನೆ
ಹಿಂದೆ ಅವ್ರು ಗೌರವ ಕೊಟ್ಟಿಲ್ಲ ಸರ್ ಈ ಕುರ್ಚಿಗೆ ಅವರು.
ನಾನು. ಅದು ಅದು ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಂಗಿಲ್ಲ.
ಅಲ್ಲ, ನಿಮ್ಮ ಅಲ್ಲ ಬೇರೆ ಪಕ್ಷದವ್ರಲ್ಲ ಸರ್, ನಿಮ್ಮ ಪಕ್ಷದವ್ರು ಅದಕ್ಕೆ ಕೇಳ್ಬೇಕಾಗತ್ತೆ.
ಇಲ್ಲ, ಅಲ್ಲ, ಅವ್ರವ್ರ ವೈಯಕ್ತಿಕ. ನಾನು ನನಗೆ ಈ ಕುರ್ಚಿಗೆ ಇದು ಗೌಣ ಅದ, ಹಾಕಕ್ ನಾನು ಬದ್ಧತೆ ಹಾಕಿದ್ದೇನೆ.
ಅಲ್ಲ ಸರ್, ಇತ್ತೀಚೆಗೆ ಸಾಮಾನ್ಯ ಸಭೆಯಲ್ಲಿ ಆಸ್ತಿ ದರವನ್ನು ಜಾಸ್ತಿ ಮಾಡಿದ್ದಕ್ಕೆ ಕೆಲವರು ಪಕ್ಷದವರು ಹೋರಾಟ ಮಾಡಿದ್ರು.
ಹಾ
ಈಗ ನೀವು ಹೊಸದಾಗಿ ಮೇಯರ್ ಆಗಿದ್ದೀರಾ, ಅದ್ರ ಬಗ್ಗೆ ಏನಾದರೂ ಚರ್ಚೆ?
ಹಾ ನಾನು ಅವ್ರಿಗೆ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಅವ್ರು ಅವ್ರ ಶಾಸಕರು ಕರ್ಕೊಂಡು ಈಗಾಗಲೇ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕಡತ ಬಗ್ಗೆ ಎಲ್ಲ ಸದಸ್ಯರು ಆಯುಕ್ತರ ಬಗ್ಗೆ ಮುಗಿಬೀಳ್ತಾರೆ. ಅದು ಆಯುಕ್ತರಿಗೂ ಒಂದು ಜವಾಬ್ದಾರಿ ಅದ. ನಾ ಬಜೆಟ್ ಬಜೆಟ್ ಮೀರಿ ಹೋಗಂಗಿಲ್ಲ, ಅದಕ್ಕದ ಅದು ಆದಾಯ ಕ್ರೋಢೀಕರಣಕ್ಕೆ ಅವ್ರಿಗೂ ಸಹಕಾರ ತಗೊಂಡು ಅವ್ರಿಗೆ ಅಭಿವೃದ್ಧಿ ಕಾರ್ಯಕ್ಕೆ ನಾನು ನೆರವಾಗ್ತೇನೆ.
Thank you sir. ಉಪಮೇಯರ್
ಮೇಡಮ್, ನೀವು ಮಾತಾಡಿ.
Thank you.
ಈಗ ಮೇಯರ್ ಸರ್ ಹೇಳ್ದಾಗೆ ನಾವು ಅವ್ರ ಜೊತೆ ಕೂಡ್ಕೊಂಡು ನಾವು ಎಲ್ಲರನ್ನ ಕೆಲಸನ ಮಾಡ್ಕೊಂಡು ಹೋಗುವಂತ ಪ್ರಯತ್ನ ನಾವು ಮಾಡ್ತೀವಿ. ಎಲ್ಲೆಲ್ಲಿ ಏನೇನು ಕೆಲಸಗಳಾಗ್ಬೇಕು, ಏನೇನು ಕೆಲಸಗಳು ಸ್ಟಾಪ್ ಅದಾವು ಎಲ್ಲಾನು ಸೇರಿಸಿ ನಾವು ಮಾಡುವಂತ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಏನ್ ನೀವೇನ್ ಗುರಿ ಇಟ್ಕೊಂಡಿರೇನ್ರಿ ಮೇಡಮ್?
ಈ ಗುರಿ ಅಂದ್ರೆ ಏನಿಲ್ಲ ಸರ್, ನಮ್ದು
ಗುರಿ ಅಂದ್ರೆ ಮೇಯರು ನಾವು ಉಪಮೇಯರ್ ಅಂದ್ರೆ ಒಂದೇ, ಅದ್ರ ಬದಲೇ ಇಲ್ಲ. ಕೂಡಿ ಕೆಲಸ ಮಾಡ್ತೀವಿ,
ಎಲ್ಲ ಎಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತೇವ್ರಿ.
ಕೂಡಿ ಕೆಲಸ ಮಾಡ್ತೀವಿ.
ಯಾರ ಮೇಲೆ ಕೇಳ್ತೀನಿ? ಜನ ತಮ್ಮ ತೀರ್ಮಾನವನ್ನು ಹೆಂಗ್ ಕೊಡ್ತಾರೆ ಹಂಗೆ ಎಲ್ಲರೂ ಸ್ವೀಕಾರ ಮಾಡಬೇಕಾಗ್ತದೆ. ಹಾಗಾಗಿ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೇನೆ, ನಿಮ್ಮ ಒಳಜಗಳವನ್ನು ಮರೆತು ಈ ಥರದ ವಿಷಯಗಳತ್ತ ಗಮನ ಕೊಡ್ರಿ. ಏಥರ್ ಕಂಪನಿ ಅವರು ಇಲ್ಲಿ ಇಂಡಸ್ಟ್ರಿಯನ್ನು ಶುರು ಮಾಡಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ಬೇರೆ ಬೇರೆ ಅನೇಕ ಇಂಡಸ್ಟ್ರಿಗಳಿಗೂ ಸಹಿತ ನಮಗೇನು ಏಥರ್ ಕಂಪನಿಯಿಂದ ಹಿಡಿದು ಇಲ್ಲೊಂದು F M C G cluster ಈ ಥರದಲ್ಲಿ ಕೂಡ ಬಹಳಷ್ಟು ದರಗಳಲ್ಲಿ ವ್ಯತ್ಯಾಸವನ್ನ ಆಲ್ ಆಫ್ ಎ ಸಡನ್ ಮಾಡ್ತಾ ಇರೋದ್ರಿಂದ ಅವು ಕೂಡ ನೆನೆಗುದಿದ್ದಾವೆ. ಏಥರ್ ಕಂಪನಿ ಕರ್ನಾಟಕವನ್ನ ಬಿಟ್ಟು ಹೋಯಿತು. ಇದಕ್ಕೆಲ್ಲದಕ್ಕೂ ಕಾರಣ ಇವರ ಒಂದು ನಿರಾಸಕ್ತಿ. ಕರ್ನಾಟಕ ಬಿಟ್ಟು ಎಲ್ಲಿ ಹೋಗ್ತಾರೆ ಅನ್ನುವಂಥ ಒಂದು ದುರಂಕಾರ. ಕರ್ನಾಟಕ ಬಿಟ್ಟು ಹೋಗೋದಿಲ್ಲ, ನಮಗೂ ಅದು ಕರ್ನಾಟಕದಲ್ಲಿ ಆ ವಾತಾವರಣ ಇದೆ. ಇವ್ರ ಸರ್ಕಾರದ ಕಾಲದಲ್ಲಿ ಹಿಂದೆ ಹೀರೋ ಮೋಟರ್ಸ್ ಹೋಯ್ತು, ಈಗ ಏಥರ್ ಕಂಪನಿ ಹೋಗ್ತಾ ಇದೆ. ರಾಜ್ಯ ಸರ್ಕಾರ ಈಗೂ ಸಹಿತ ಅವರನ್ನ ಕರೆದು ಮಾತುಕತೆಯನ್ನ ಮಾಡಿ ಏಥರ್ ಕಂಪನಿ ಧಾರವಾಡದಲ್ಲಿ ಸ್ಥಾಪನೆ ಆಗಬೇಕು ಅನ್ನುವಂಥ ಪ್ರಯತ್ನ ಆ ಟೈಮ್ನಲ್ಲಿ ನಡೆದಿತ್ತು. ಮುಂದುವರಿಸಬೇಕು, ಅದು ಹೋಗ್ಲಿಕ್ಕೆ ಬಿಡಬಾರ್ದು ಅಂತ ಆಗ್ರಹವನ್ನು ನಾನು ಮಾಡ್ತೀನಿ.
ನಾನು ಮೇಯರ್ ಆಗಲು ಬೆಂಬಲ ನೀಡಿದ ಎಲ್ಲಾ ಕೇಂದ್ರ ಸಚಿವರಿಗೆ, ಶಾಸಕರುಗಳು ಹಾಗೂ ಸದಸ್ಯರುಗಳಿಗೆ ಧನ್ಯವಾದ ಸಲ್ಲಿಸುತ್ತೇನೆಂದರು. ಪಾಲಿಕೆ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಂಭ್ರಮಾಚರಣೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮೇಯರ್ ಹಾಗೂ ಉಪಮೇಯರ್ ಸ್ಥಾನಕ್ಕೆ ಬಿಜೆಪಿ ಅಭ್ಯರ್ಥಿಗಳು ಘೋಷಣೆಯಾದ ಹಿನ್ನೆಲೆಯಲ್ಲಿ ಹು-ಧಾ ಮಹಾನಗರ ಪಾಲಿಕೆ ಆವರಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮಾಚರಣೆ ಮಾಡಿದರು.